ಇದ್ದಿದ್ದು ಅಷ್ಟೇ, ಸಿದ್ಲಿಂಗು ಲೈಫ್ ಜರ್ನಿನೇ ತೋರಿಸಿದ್ದು. ಸೊ ಇದರಲ್ಲೂ ಸಿದ್ಲಿಂಗು ಲೈಫ್ ಜರ್ನಿನೇ ಮೂವ್ ಆಗ್ತಾ ಹೋಗುತ್ತೆ.
ಅಣ್ಣ, ಪಾರ್ಟ್ ಒನ್ನಲ್ಲಿ ಪುನೀತ್ ಸರ್ ಒಂದು ಸಾಂಗ್ ಹೇಳ್ತಾರೆ, ಸಖತ್ ಸಾಂಗ್ ಅದು, ಸಿಕ್ಕಾಪಟ್ಟೆ ಹಿಟ್ಟಾಯಿತು.
ಹೌದು,
ಈ ಸಿನಿಮಾದಲ್ಲಿ ಯಾರಾದರೂ?
ಈ ಸಿನಿಮಾದಲ್ಲಿ ಅಂದರೆ ಮೊದಲನೇ ಸಿನಿಮಾದಲ್ಲಿ ಅಪ್ಪು ಅಣ್ಣ ಹಾಡಾಡಿದ್ರು, ತುಂಬಾ ಒಂದು ಹಿಟ್ ಆಗಿತ್ತು ಸಾಂಗು, ಬರ್ಬಾದ್ ಬಿಲ್ಡಿಂಗ್ ಬಾಡಿಗೆ ರೂಮ್ ಅಂತ.
ಹೌದು,
ಸೊ ಈ ಸಿನಿಮಾದಲ್ಲಿ ಕೂಡ ಒಬ್ರು ಟ್ರೈ ಮಾಡ್ತಿದ್ದೀವಿ, ಈಗ ಹೇಳ್ಬಾರ್ದು ಅದನ್ನು. ಸೊ ಅದು ಖಂಡಿತವಾಗ್ಲೂ ಅದನ್ನೊಂದು ನಿಮ್ಮೆಲ್ಲರನ್ನೂ ಕರೆದೆ ಆ ಒಂದು ನ್ಯೂಸ್ನ ಫಸ್ಟು ನಾವು ಆಚೆ ಬಿಡಬೇಕು ಅಂತ ಪ್ಲ್ಯಾನಿಂಗಲ್ಲಿದ್ದೀವಿ. ಆದಷ್ಟು ಬೇಗ ಅದು ಆಗತ್ತೆ.
ಇನ್ಸ್ಟಾಗ್ರಾಮ್ಗಳಲ್ಲಿ ಈಗ ನೀವು ಅದೇ ಕಾರಿಂದು ಎರಡು ಸಾಂಗ್ಸ್ ಹೇಳಿದ್ರಲ್ಲ, ಇನ್ಸ್ಟಾಗ್ರಾಮಲ್ಲಿ ಈಗ ಒಂದಷ್ಟು ವ್ಯೂ ರಿವ್ಯೂವರ್ಸ್ ಅಂತ ಇರ್ತಾರಲ್ಲ, ಬೆಸ್ಟ್ ರಿವ್ಯೂವರ್ಸ್ ಯಾರು ಅಂತಂದರೆ ನಿಮ್ದು ಆ ಸಾಂಗ್ ಪ್ಲೇ.
ಹ್ಞೂ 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 ಹಾಂ, ಕರೆಕ್ಟ್ ಕರೆಕ್ಟ್, ನೋಡಿದ್ದೀನಿ ಅದನ್ನು, ಚೆನ್ನಾಗಿದೆ ಅದನ್ನು.
ಆ ಸಾಂಗ್ ಇದ್ನ
ಅಂದರೆ ಒಬ್ಬ ವ್ಯಕ್ತಿಗೆ ಕಾರ್ ಬಗ್ಗೆ ಎಷ್ಟು ಆಸೆ ಇರುತ್ತೆ, ಆಸಕ್ತಿ ಇರುತ್ತೆ ಅಂತ ಈಗ ಪ್ರತಿಯೊಬ್ಬನಿಗೂ ಒಂದು ಆಸೆ ಇರುತ್ತಲ್ವ.
ಹೌದು.
ಇವಾಗ ನನಗೆ ಸ್ಕೂಲು ಕಾಲೇಜ್ ಓದಬೇಕಾದ್ರೆ ನನಗೆ ಬೈಕ್ ತೊಗೋಬೇಕು ಅಂತ ಭಾರಿ ಆಸೆ ಇತ್ತು. ಸೊ ಅದ್ರ ವಿಷಯವಾಗಿ ಮನೇಲಿ ಜಗಳ ಆಡಿರೋದು ಆ ಥರದ್ದೆಲ್ಲ ಆಗಿದೆ. ಸೊ ಪ್ರತಿಯೊಬ್ಬನಿಗೂ ಆಸೆ ಇರುತ್ತೆ. ಈ ಸಿನಿಮಾ ಏನು ಏನು ತೋರಿಸ್ತಿದ್ದೀವಿ ಅಂದರೆ ಪ್ರತಿಯೊಬ್ಬನ ಆಸೆನೂ ನಾವು ಸಿನಿಮಾ ಆಗಿ ಆಚೆ ತೋರಿಸ್ಬೇಕು ಅನ್ನೋ ಒಂದು ಪ್ರಯತ್ನದಲ್ಲಿ ಈ ಸಿನಿಮಾ ಮಾಡಿದ್ದು. ಸೊ ಅದು ಹಂಡ್ರೆಡ್ ಪರ್ಸೆಂಟ್ ಎಲ್ರಿಗೂ ಇಷ್ಟ ಆಗುತ್ತೆ ಅದು.
ಅಣ್ಣ, ಸಿನಿಮಾ ಓಕೆ, ಬಟ್ ಪರ್ಸ್ನಲ್ ಆಗಿ ಯಾವ ಕಾರ್ ಇಷ್ಟ, ಯಾವ ಬೈಕ್ ಇಷ್ಟ ಅಂತ ಏನಾದ್ರು?
ನನಗೆ ಕ್ಯಾಡಿಲಾಕ್ ಎಸ್ಕಲೇಟ್ ತುಂಬ ಇಷ್ಟ. ನಮ್ಮ ಜಾಹಿದ್ ತೊಗೊಂಡಿಯಾರಲ್ಲ ಕಾರು, ಆ ಕಾರ್ ನನಗೆ ತುಂಬ ಇಷ್ಟ ಮುಂಚೆಯಿಂದನೂ.
ಹ್ಞೂ ಹ್ಞೂ ಹ್ಞೂ
ಸೊ ಫ್ಯೂಚರಲ್ಲಿ ತೊಗೋಬೇಕು ಅಂತ ಆಸೆ ಇದೆ, ನೋಡೋಣ ಮುಂದಕ್ಕಾದರೆ ತೊಗೋತೀನಿ ಅದನ್ನು.
ಇದು ಎಕ್ಸ್ಕ್ಲೂಸಿವ್ ಅಣ್ಣ. ರೋಸಿ ಸಿನಿಮಾ ಎಲ್ಲಿ ಗಂಟ ಬಂತು, ಅದು ಮುಗೀತಾ ಹೆಂಗೆ?
Rosie sixty percent cinema complete ಆಗಿದೆ. ಸೊ ಇನ್ನು ಫಾರ್ಟಿ ಪರ್ಸೆಂಟ್ ಶೂಟ್ ಮಾಡಬೇಕು. ಮೋಸ್ಟ್ಲಿ ಇನ್ನೊಂದು ಟೂ ಮಂತ್ಸ್ ಒಳಗೆ ಅದು ಎಲ್ಲ ಪ್ರಿಪ್ರೇಷನ್ಸ್ ಆಗಿ ಮುಗಿಯತ್ತೆ ಸಿನಿಮಾ.
ಈ ವರ್ಷನೇ ಬರುತ್ತೆ ಅದು?
ಅದೇ ಪ್ಲ್ಯಾನಿಂಗಲ್ಲಿ ಇದ್ದೀವಿ, ಆಗಬೇಕು. ಆದರೆ ಅಂದರೆ ನಾವು ಅಂದ್ಕೊಂಡಂಗೆಲ್ಲ ಆಗಬೇಕಲ್ಲ, ಅಂದರೆ ಸುಮಾರು ಜನ ಆರ್ಟಿಸ್ಟ್ಗಳಿದ್ದಾರೆ. ಸೊ ಅದ್ರಲ್ಲಿ ಡೇಟ್ಗಳು ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ. ಸೊ ಹಾಗಾಗಿ ಸ್ವಲ್ಪ ಕಷ್ಟ ಆಗಿದೆ. ಬಟ್ ಮುಗಿಸ್ತೀವಿ ಈ ವರ್ಷ, ಮುಗಿಸಿ ಆದಷ್ಟು ಟ್ರೈ ಮಾಡ್ತೀವಿ ಈ ವರ್ಷನೇ ರಿಲೀಸ್ ಮಾಡೋಕ್ಕೆ ಸಿನಿಮಾ.
ನಿಮ್ಮ ಬರ್ತಡೇಗೆ ಏನಾದರೂ ಸ್ಪೆಷಲಾಗಿ ಸಿಗುತ್ತಾ ಅಂತ ಸಿನಿಮಾದ ಟೀಸರ್?
ಬರ್ತಡೇಗೆ ಇನ್ನೊಂದು ಸಿನಿಮಾದು ಅನೌನ್ಸ್ ಮಾಡ್ತೀವಿ.
ಓ,
ಸೊ ಸಿದ್ಲಿಂಗು ರಿಲೀಸ್ ಆದಮೇಲೆ ಅದೊಂದು ಒಂದು ಬೇರೆ ಒಂದು ಲೆವೆಲಿಗೆ ಪ್ಲ್ಯಾನ್ ಮಾಡ್ತಾಯಿದ್ದೀವಿ. ಸೊ ಸಿದ್ಲಿಂಗು ಆದ ನಂತರ ಅದನ್ನು ರಿವೀಲ್ ಮಾಡ್ತೀನಿ.
ಆಗಲಿ ಅಣ್ಣ, ಒಳ್ಳೇದಾಗಲಿ ಅಣ್ಣ.
Thank you.
Okay.